ಒಂದು ಸಾರಿ WAQF ಅಂತ ಘೋಷಣೆ ಮಾಡಿದ್ರೆ ಆ ಒಂದು ಘೋಷಣೆಯನ್ನು ಬದಲಾಯಿಸೋದಕ್ಕೆ ನ್ಯಾಯಾಲಯಗಳಿಗೂ ಸಹ ಸಾಧ್ಯವಿಲ್ಲ. ದೇವಸ್ಥಾನಗಳ ನಿರ್ವಹಣೆ ಮುಜರಾಯಿ ಇಲಾಖೆಯಿಂದ ತೆಗೆದು ಒಂದು ಸ್ವಾಯತ್ತ ಸಂಸ್ಥೆಯನ್ನು ರಚನೆ ಮಾಡೋದು ಅತ್ಯಂತ ಅಗತ್ಯವಿದೆ. ಈಗ ಯಾವುದು WAQF ಅಂತ ಘೋಷಣೆ ಮಾಡ್ತಾರೋ ಕಾನೂನು ಪ್ರಕಾರವಾಗಿ, ಆ ಕಾನೂನಲ್ಲೇ ಈ ರೀತಿಯಾದಂಥ ಕೆಲವು ನ್ಯೂನತೆಗಳಿದೆ.
ರಾಜ್ಯದಲ್ಲಿ WAQF ವಿವಾದ ತಾರಕಕ್ಕೇರ್ತಾ ಇದ್ದು, WAQF ಹೆಸರಲ್ಲಿ ರಾಜ್ಯದ ಜನರ, ಅದರಲ್ಲೂ ಕೂಡ ಹಿಂದೂಗಳ ಆಸ್ತಿಯನ್ನು ಕಬಳಿಸಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪ, ಗಂಭೀರವಾದಂಥ ಆರೋಪ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಇದರಲ್ಲಿ ಸರ್ಕಾರದ ಕೂಡ ಪಾಲಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದೇ ವಿಚಾರವನ್ನು ಇಟ್ಕೊಂಡು ಬಿ ಜೆ ಪಿ ಈಗ ಹೋರಾಟಕ್ಕಿಳಿದಿದೆ ಸರ್ಕಾರದ ವಿರುದ್ಧ. ಇದು ಒಂದು ಕಡೆ ಆದರೆ, ಮತ್ತೊಂದೆಡೆ ದೆಹಲಿಯಲ್ಲಿ ಸನಾತನ ಧರ್ಮ ಸಂಸತ್ ಸಭೆ ನಡೀತಾ ಇದೆ. WAQF ಮಂಡಳಿಯನ್ನು ರದ್ದುಗೊಳಿಸಬೇಕು, ಜೊತೆಗೆ ಸನಾತನ ಧರ್ಮ ಮಂಡಳಿಯನ್ನು ರಚಿಸಬೇಕು ಅನ್ನುವಂಥ ಬೇಡಿಕೆ ಕೂಡ ಬಲವಾಗ್ತಾ ಇದೆ. ಹಿಂದೂ ಪರ ಸಂಘಟನೆಗಳವರು, ಸಾಧು ಸಂತರು, ಮುಖಂಡರು ಒಕ್ಕೊರಲಿನಿಂದ ತಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಹಾಗಾದರೆ ಏನು ನಡೀತಾ ಇದೆ? ಕಾನೂನಾತ್ಮಕವಾಗಿ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೋಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ WAQF ವಿವಾದ ಆಗಿರ್ಬೋದು, ಏನು WAQF ಬೋರ್ಡನ್ನು ರದ್ದು ಮಾಡುವಂಥದ್ದಾಗಿರ್ಬೋದು ಮತ್ತು ಹಿಂದೂ ಒಂದು ಮಂಡಳಿಯನ್ನು ರಚನೆ ಮಾಡುವಂಥದ್ದಾಗಿರ್ಬೋದು, ಕಾನೂನು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಈ ಬಗ್ಗೆ ಮಾತಾಡೋಕೆ ಈಗ ಖ್ಯಾತ ಹಿರಿಯ ನ್ಯಾಯವಾದಿಗಳು ಮತ್ತು ರಾಜ್ಯದ ಮಾಜಿ ADVOCATE ಜನರಲ್ಲರು ಆಗಿರುವಂಥ ASHOK HARANAHALLI ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳುವ. ಸರ್ ನಮಸ್ಕಾರ.
ನಮಸ್ಕಾರ.
WAQF ವಿವಾದದ ಬಗ್ಗೆ ತಾವೇನು ಹೇಳ್ತೀರಿ?
ಅಂದರೆ WAQF ಕಾನೂನು ಇದೆಯಲ್ಲ, WAQF ಕಾನೂನನ್ನು ಯಾವ ರೀತಿ ರಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, WAQF ಬೋರ್ಡ್ ಅಂತ ಹೇಳಿ ಕಾನೂನು ಪ್ರಕಾರ ರಚನೆ ಆಗಿದೆ. ಈ ಬೋರ್ಡಲ್ಲಿ ಈ ಇಸ್ಲಾಂ ಧರ್ಮದವರು ಮಾತ್ರ ಆ ಬೋರ್ಡಲ್ಲಿರ್ತಾರೆ. ಅವರುಗಳು ಯಾವುದು ವಕ್ಫು ಯಾವುದು WAQF ಅಲ್ಲ ಅನ್ನೋದನ್ನು ನಿರ್ಣಯವನ್ನು ಮಾಡ್ತಾರೆ. ಹಾಗಾಗಿ ಆ ಒಂದು ಸಾರಿ WAQF ಅಂತ ಹೇಳಿ ತೀರ್ಮಾನ ಆದರೆ ಅದಕ್ಕೆ ಬೇರೆ ಆದಂಥ ಒಂದು ಟ್ರಿಬ್ಯುನಲ್ನ ಸ್ಥಾಪನೆ ಆಗಿದೆ. ಆ ಟ್ರಿಬ್ಯುನಲ್ಲು ನಿರ್ಣಯ ಮಾಡುತ್ತೆ ಯಾವುದು WAQF ಹೌದೋ ಅಲ್ವೋ ಅಂತ. ಹಾಗಾಗಿ ಈ WAQF ಆಸ್ತಿಗಳನ್ನು ಘೋಷಣೆ ಮಾಡೋದಕ್ಕೆ ಮತ್ತು ರಕ್ಷಣೆಗೆ ಬಹಳ ಒಂದು ಪರಿಣಾಮಕಾರಿಯಾದಂಥ ಕಾನೂನನ್ನು ರಚನೆ ಮಾಡಲಾಗಿದೆ. ಈ ಕಾನೂನು ಹಿಂದೆ ಬಂದರೂ ಸಹ ಎರಡು ಸಾವಿರದ ಹದಿಮೂರರಲ್ಲಿ ಸಾಕಷ್ಟು ತಿದ್ದುಪಡಿಗಳಾಗಿದೆ. ಈ ತಿದ್ದುಪಡಿಗಳ ಪ್ರಕಾರ ಈ ಯಾವುದೇ ಆಸ್ತಿಯನ್ನು ಸಹ WAQF ಅಂತ ಘೋಷಣೆ ಮಾಡಿಬಿಡ್ಬೋದು. ಈಗ ಉದಾಹರಣೆಗೆ WAQF ಬೈ ಯೂಸರ್ ಅಂತ ಇದೆ. ಅಂದರೆ ಯಾರೇ ಒಬ್ಬ ವ್ಯಕ್ತಿ ಒಂದು ಆಸ್ತಿಯನ್ನು ಅವನಿಗೆ ಸೇರಿದೆಯೋ ಸೇರಿಲ್ವೋ, ಅವನ ಆಸ್ತಿಯನ್ನು WAQF ಅಂತ ಹೇಳಿ ಉಪಯೋಗಿಸ್ತಾ ಇದ್ದರೆ ಆತನ ಕಾಲಾನಂತರವೂ ಸಹ ಅದು WAQF ಆಸ್ತಿಯಾಗಿ ಉಳಿಯುತ್ತೆ. ಹೀಗೆ ಅವರು ಒಂದು ಕಡೆ ಯಾವುದೋ ಒಂದು ವ್ಯಕ್ತಿಯ ಖಾಸಗಿ ಸ್ವತ್ತನ್ನು WAQF ಅಂತ ನಿರ್ದೇಶನ ಮಾಡಿ ಅದನ್ನು ಘೋಷಣೆ ಮಾಡಿದ್ರೆ ಅದು ಬೇರೆ ಪ್ರಶ್ನೆ. ಈಗ ನನಗೆ ಸೇರಿದಂಥ ಆಸ್ತಿ ಇರುತ್ತೆ, ಯಾವುದೋ ಒಂದು ಇಸ್ಲಾಂ ಧರ್ಮಕ್ಕೆ ಸೇರಿದವನು, ಅವನ ಆಸ್ತಿಯನ್ನು ನಾನು ದೇವರಿಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡ್ಬೋದು. ಆದರೆ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರಿ ಆಸ್ತಿಯನ್ನು WAQF ಅಂತ ಘೋಷಣೆ ಮಾಡ್ಬೋದು, ಖಾಸಗಿ ಆಸ್ತಿಯನ್ನು ಸಹ WAQF ಅಂತ ಘೋಷಣೆ ಮಾಡ್ಬೋದು. ಒಂದು ಸಾರಿ WAQF ಅಂತ ಘೋಷಣೆ ಮಾಡಿದ್ರೆ ಆ ಒಂದು ಘೋಷಣೆಯನ್ನು ಬದಲಾಯಿಸೋದಕ್ಕೆ ನ್ಯಾಯಾಲಯಗಳಿಗೂ ಸಹ ಸಾಧ್ಯವಿಲ್ಲ. ಅದಕ್ಕೆ ಬೇರೆ ಆದಂಥ ನ್ಯಾಯಾಲಯ ಇದೆ. ಹಾಗಾಗಿ ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಯಾವುದು WAQF ಆಸ್ತಿಗಳು, ಇನ್ನೊಂದು ಕಡೆ
ಸರ್, ಇಲ್ಲಿ ಪ್ರಶ್ನೆ ಪ್ರಶ್ನೆ ಏನು ಅಂತಂದರೆ, WAQF ಆಸ್ತಿ ಅಂತ ಘೋಷಣೆ ಮಾಡುವಂಥ ಅಧಿಕಾರ ಯಾರಿಗಿದೆ ಮತ್ತು ಹೇಗೆ ಒಂದು ಮಾನದಂಡ ಬೇಕಲ್ಲ? ಈಗ ಯಾರ್ದೋ ಜಮೀನನ್ನು, ಯಾರ್ದೋ ಆಸ್ತಿಯನ್ನು WAQF ಅಂತೇಳಿ ಘೋಷಣೆ ಮಾಡಿದ್ರಿಂದ ಅವರಿಗೆ ಅನ್ಯಾಯ ಆಗುತ್ತಲ್ವ? ಈಗ ರಾಜ್ಯದಲ್ಲಿ ಅದೇ ನಡೀತಾ ಇರುವಂಥದ್ದು.
ಅಂದರೆ ಈಗ ಯಾವುದು WAQF ಅಂತ ಘೋಷಣೆ ಮಾಡ್ತಾರೋ ಕಾನೂನು ಪ್ರಕಾರವಾಗಿ, ಆ ಕಾನೂನಲ್ಲೇ ಈ ರೀತಿಯಾದಂಥ ಕೆಲವು ನ್ಯೂನತೆಗಳಿದೆ. ಅಂದರೆ ಸರ್ಕಾರಿ ಆಸ್ತಿಯನ್ನು ನೀವು WAQF ಅಂತ ಘೋಷಣೆ ಮಾಡಬಾರ್ದು, ಮಾಡೋ ಹಾಗಿಲ್ಲ ಅಂತ ಹೇಳಿ ಈಗ ತಿದ್ದುಪಡಿಯನ್ನು ತಂದಿದ್ದಾರೆ. ಆದರೆ ಈಗಿರ್ತಕ್ಕಂಥ ಕಾನೂನಲ್ಲಿ ಸರ್ಕಾರಿ ಆಸ್ತಿಯನ್ನು ಆ ರೀತಿ ಘೋಷಣೆ ಮಾಡ್ಬೋದು, ಖಾಸಗಿ ಆಸ್ತಿಯನ್ನು ಸಹ ಘೋಷಣೆ ಮಾಡ್ಬೋದು. ಒಂದು ಸಾರಿ ಖಾಸಗಿ ಆಸ್ತಿಯನ್ನು ನೀವು WAQF ಅಂತ ಘೋಷಣೆ ಮಾಡಿದ್ರೆ ತಕ್ಷಣ, ಒಂದು ಸಾರಿ ಈಗ ಆರ್ ಟಿ ಸಿಲಿ WAQF ಅಂತ ಹೇಳಿ ತಿದ್ದುಪಡಿ ಆದ ತಕ್ಷಣ ಆತನನ್ನು ತಕ್ಷಣವೇ ನೀವು ಹೊರಗೆ ಬಲವಂತದಿಂದ ಹೊರಗೆ ಹಾಕ್ಬೋದು. ಅದಕ್ಕೂ ಒಂದು ಸಹ ಕಾನೂನಲ್ಲಿ ಅವಕಾಶ ಇದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕಡೆ ಈ WAQF ಆಸ್ತಿಗಳ ಸಂರಕ್ಷಣೆಗೆ ಮಾಡಿದ್ದಾರೆ ಅಂತ ನಾವು ಅಂದ್ಕೊಂಡ್ರೂ ಸಹ, ಆದರೆ ನೀವು ಯಾರದ್ದೋ ಒಂದು ಖಾಸಗಿ ಆಸ್ತಿಯನ್ನು WAQF ಅಂತ ಘೋಷಣೆ ಮಾಡ್ಬೋದು. ಎಲ್ಲ ಆಸ್ತಿಗಳನ್ನು WAQF ಅಂತ ಹೇಳಿ ಯಾವುದೋ ಖಾಲಿ ಬಿದ್ದಿದ್ದ ಜಾಗವನ್ನು ನಾನು WAQF ಅಂತ ಘೋಷಣೆ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಇರಕೂಡ್ದು. ಆದರೆ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಹಿಂದೂಗಳಲ್ಲಿರ್ತಕ್ಕಂಥ ಧಾರ್ಮಿಕ ಸಂಸ್ಥೆಗಳು, ಇನ್ನೊಂದು ಕಡೆ ಅಲ್ಪಸಂಖ್ಯಾತರ ಧಾರ್ಮಿಕ ಸಂಸ್ಥೆಗಳನ್ನು ನಾವು ಒಂದಕ್ಕೊಂದಕ್ಕೆ ಹೋಲಿಕೆ ಮಾಡಿದ್ರೆ ಭಾಳ ಒಂದು ವಿಪರೀತದ ಪರಿಸ್ಥಿತಿ ನಿಮಗೆ ಕಾಣುತ್ತೆ. ಈಗ ಉದಾಹರಣೆಗೆ ಹಿಂದೂಗಳ ದೇವಸ್ಥಾನ, ಏನು ದೇವಸ್ಥಾನಗಳಿಗೆ ಸೇರಿದಂಥ ಆಸ್ತಿಯನ್ನೆಲ್ಲ ಇನ್ನು ಇನಾಮ್ ಅಬಾಲಿಷನ್ ಪರ್ಸನಲ್ ಏನು religious and charitable institution abolition act ಅಂತ ಹೇಳಿ ತಂದು ಎಲ್ಲ ಆಸ್ತಿಯನ್ನು ಸರ್ಕಾರಕ್ಕೆ ವಹಿಸ್ಕೊಂಡ್ರು. ಅದರಲ್ಲಿ ಯಾರು ಗೇಣಿದಾರರಾಗಿದ್ದಂಥ ಪಕ್ಷದಲ್ಲಿ ಗೇಣಿದಾರರಿಗೆ ಅವರಿಗೆ ಹಕ್ಕನ್ನು ಕೊಟ್ಟರು. ಯಾರೂ ಅರ್ಜಿಯನ್ನು ಸಲ್ಲಿಸದೇ ಇದ್ದ ಪಕ್ಷದಲ್ಲಿ ಅದು ಸರ್ಕಾರಕ್ಕೆ ಹೋಯಿತು. ದೇವಸ್ಥಾನಗಳ ಆಸ್ತಿಯನ್ನು ಸಂರಕ್ಷಣೆಗೆ ಈ ರೀತಿಯಾದಂಥ ವ್ಯವಸ್ಥೆ ಇಲ್ಲ.
ಆದರೆ ದೇವಸ್ಥಾನಗಳನ್ನೆಲ್ಲ ಆಸ್ತಿಯನ್ನು ಸರ್ಕಾರ ಮುಜರಾಯಿ ಇಲಾಖೆಯವರು ನಿರ್ ನಿರ್ವಹಣೆ ಮಾಡ್ತಾರೆ, ಅಂದರೆ ಸರ್ಕಾರದ ಸಂಪೂರ್ಣ ಅಧೀನದಲ್ಲಿ. ಆದರೆ ಅಲ್ಪಸಂಖ್ಯಾತರ ಒಂದು ಧಾರ್ಮಿಕ ಸಂಸ್ಥೆಗಳೇನಿದೆ, ಉದಾಹರಣೆಗೆ ಕ್ರಿಶ್ಚಿಯನ್ರದ್ದಿರ್ಬೋದು, ಇಸ್ಲಾಂ ಧರ್ಮದವ್ರು ಇರ್ಬೋದು, ಅವ್ರ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ, ಅವ್ರಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಇದೆ. ಹಾಗಾಗಿ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ನಮ್ಮ ಧರ್ಮದ ಸಂಸ್ಥೆಗಳನ್ನು ನಿಜವಾಗಿ ಧರ್ಮದ ಸಂಸ್ಥೆಗಳಾಗಿ ಅದು ರೂಪುಗೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಈಗ ಉದಾಹರಣೆಗೆ ಒಂದು ಮಸೀದಿಯಲ್ಲಿ ಹೋಗಲಿ ಅಥವಾ ಚರ್ಚಲ್ಲಿ ಹೋಗಲಿ, ಅವರ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನಗಳಲ್ಲಿ ಬರೀ ಒಂದು ವ್ಯಾಪಾರಿ ಕೇಂದ್ರಗಳ ಥರ ಆಗೋಗಿದೆ. ಇಷ್ಟು ದರ್ಶನಕ್ಕಿಷ್ಟು, ಪ್ರತಿಯೊಂದಕ್ಕೂ ಹಣವನ್ನು ನಿಗದಿ ಮಾಡಿದ್ದಾರೆ. ಹಿಂದೂ ಧರ್ಮಕ್ಕೆ ಒಂದು ಪ್ರತಿಪಾದನೆ ಮಾಡೋದಾಗಲಿ ಪ್ರಚಾರ ಮಾಡೋದಾಗಲಿ ಸರ್ಕಾರ ಅದನ್ನು ಮಾಡೋದಕ್ಕೂ ಆಗೋದಿಲ್ಲ, ಸರ್ಕಾರಕ್ಕೆ ಅವಕಾಶವೂ ಇಲ್ಲ. ಆದ ಕಾರಣ ಹಿಂದೂಗಳಿಗೆ ಯಾವ ಅಲ್ಪಸಂಖ್ಯಾತರಿಗೆ ಇದು ಏನು ಅಂದರೆ ಸಂವಿಧಾನ ರಚನೆ ಆಗಬೇಕಾದ್ರೆ ಅಲ್ಪಸಂಖ್ಯಾತರ ಮೇಲೆ ಬಹುಸಂಖ್ಯಾತರು ಅವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡೋ ಹಾಗಿಲ್ಲ ಅನ್ನೋ ದೃಷ್ಟಿಯಲ್ಲಿ ಅಲ್ಪಸಂಖ್ಯಾತರಿಗೆ ಕೆಲವು ಹಕ್ಕುಗಳನ್ನು ಕೊಟ್ಟರು. ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಬಹುಸಂಖ್ಯಾತರೇ ಅಲ್ಪಸಂಖ್ಯಾತರಿಗಿರ್ತಕ್ಕಂಥ ಹಕ್ಕು ಸಹ ಅಲ್ಲಿ ಬಹುಸಂಖ್ಯಾತರಿಗಿಲ್ಲ. ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ಅದು ರಿಲಿಜಿಯಸ್ ಆ್ಯಂಡ್ ಲಿಂಗ್ವಿಸ್ಟಿಕ್ ಮೈನಾರಿಟಿ, ಭಾಷಾ ಅಲ್ಪಸಂಖ್ಯಾತರು ಇರ್ಬೋದು, ಧಾರ್ಮಿಕ ಅಲ್ಪಸಂಖ್ಯಾತರು ಇರ್ಬೋದು, ಅವರಿಗೆ ಬೇಕಾದಂಥ ಶಿಕ್ಷಣ ಸಂಸ್ಥೆಗಳನ್ನು ನೀಡಬಹುದು. ಬಹುಸಂಖ್ಯಾತರಿಗೆ ಅದು ಅದರ ಅವಶ್ಯಕತೆ ಇಲ್ಲ. ಹಾಗೆ
ಈಗ ಅಲ್ಪಸಂಖ್ಯಾತರ ಧಾರ್ಮಿಕ ಹಿತರಕ್ಷಣೆಗಾಗಿ ಅಥವಾ ಆಸ್ತಿಯ ಒಂದು ಹಿತರಕ್ಷಣೆಗಾಗಿ ಯಾವ ರೀತಿಯಾಗಿ WAQF ಮಂಡಳಿಯನ್ನು ರಚನೆ ಮಾಡಲಾಗಿದೆ, ಹಾಗೆ ಸನಾತನ ಧರ್ಮದ ಒಂದು ಮಂಡಳಿ ರಚನೆ ಆಗಬೇಕು ಅನ್ನುವಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಿ ತಾವು?
ಅಂದರೆ ಈಗ ಈ ರಾಜ್ಯದಲ್ಲಿ ಈಗ ಉದಾಹರಣೆಗೆ ಇದೊಂದು ಬದಲಾವಣೆ ತರಬೇಕು ಅಂತ ಹೇಳಿ ರಾಜ್ಯ ಧಾರ್ಮಿಕ ಪರಿಷತ್ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು. ಈ ರಾಜ್ಯ ಧಾರ್ಮಿಕ ಪರಿಷತ್ಗೆ ಯಾರು ನೇಮಕಾತಿ ಹೊಂದಬೇಕು ಅದು ಸಹ ಸರ್ಕಾರವೇ ನಿರ್ಧಾರ ಆಗುತ್ತೆ. ಅದರಿಂದ ಏನು ಸರ್ಕಾರದ ನಿಯಂತ್ರಣ ಹೋಗಲಿಲ್ಲ. ಹಾಗಾಗಿ ಸ್ವತಂತ್ರವಾದಂಥ ವ್ಯವಸ್ಥೆಯನ್ನು ಯಾವ ಧಾರ್ಮಿಕ ಮುಖಂಡರೇ ಧರ್ಮಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ, ಅಂದರೆ ಒಂದು ಸ್ವಾಯತ್ತತೆ ಇರ್ಬೋದು, ಅದು ಇಡೀ ದೇಶದಲ್ಲಿ ಬೇಕಾದರೂ ಮಾಡ್ಬೋದು ಅಥವಾ ನಮ್ಮ ರಾಜ್ಯದಲ್ಲೇ ಬೇಕಾದರೂ ಸಹ ನಮ್ಮ ರಾಜ್ಯದಲ್ಲೇ ಒಂದು ವಿಶಿಷ್ಟವಾಗಿ ಅದನ್ನು ಮಾಡತಕ್ಕಂಥ ಒಂದು ಅವಕಾಶ ಇದೆ. ಇಡೀ ಕೇಂದ್ರದಲ್ಲೇ ಕಾನೂನು ತರ್ಬೋದು ಅಥವಾ ರಾಜ್ಯದಲ್ಲೇ ಆ ಕಾನೂನನ್ನು ರಚನೆ ಮಾಡಿ ದೇವಸ್ಥಾನಗಳ ನಿರ್ವಹಣೆ ಮುಜರಾಯಿ ಇಲಾಖೆಯಿಂದ ತೆಗೆದು ಒಂದು ಸ್ವಾಯತ್ತ ಸಂಸ್ಥೆಯನ್ನು ರಚನೆ ಮಾಡೋದು ಅತ್ಯಂತ ಅಗತ್ಯವಿದೆ. ಹಿಂದೆ ಆಗಾಗಲೇ ಇದರ ಬಗ್ಗೆ ಅನೇಕ ಚರ್ಚೆ ನಡೀತು. ಬಹಳ ವರ್ಷಗಳಿಂದ ಸ್ವರ್ಣವಲ್ಲಿ ಸ್ವಾಮಿಗಳು ಇದರ ಬಗ್ಗೆ ಅನೇಕ ಚರ್ಚೆಗಳನ್ನು ಏರ್ಪಡಿಸಿ ಜನರಲ್ಲಿ ಒಂದು ಎಚ್ಚರಿಕೆಯನ್ನು ಮೂಡಿಸಿದ್ರು. ಆದರೂ ಸಹ ಅದನ್ನು ಮುಂದೆ ಎಲ್ಲಿ ಹೋಗಿ ತಲುಪಬೇಕೋ ಅಲ್ಲಿಗೆ ಹೋಗಲಿಲ್ಲ. ಇಲ್ಲಿಗೂ ಸಹ ಸ್ವಾಯತ್ತತೆ ಕೊಡೋದ್ರ ಬಗ್ಗೆ ಸರ್ಕಾರ ಇನ್ನೂ ಮುಂದುವರಿತಾ ಇಲ್ಲ. ಈ ಉದಾಹರಣೆಗೆ ಸ ದೇವಸ್ಥಾನಗಳನ್ನು A grade, B grade, C grade ಅಂತ ಮಾಡಿದ್ದಾರೆ.
ಬಂದಂಥ ಆದಾಯವೆಲ್ಲ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರದವರು ಆ ಹಣವನ್ನು ಯಾವ ರೀತಿ ಖರ್ಚು ಮಾಡಬೇಕು ಅನ್ನೋದು ಅವರ ವಿವೇಚನೆಗೆ ಬಿಟ್ಟಿದ್ದು. ಆ ಒಂದು ವ್ಯವಸ್ಥೆ ಬದಲಾಗಿ ಈಗ ಉದಾಹರಣೆ, ಬೆಂಗಳೂರು ಜಿಲ್ಲೆಯಲ್ಲಿ ಎಷ್ಟು ಎ ಗ್ರೇಡ್ ದೇವಸ್ಥಾನಗಳಿದೆ, ಆ ಎ ಗ್ರೇಡಲ್ಲಿ ಬಂದಂಥ ದೇವಸ್ಥಾನ ಆ ದೇವಸ್ಥಾನದ ಅಭಿವೃದ್ಧಿಗೆ ಉಪಯೋಗಿಸಿ ಉಳಿದಂಥ ಹಣವನ್ನು ಬೇರೆ ಬಿ ಗ್ರೇಡ್ ಸಿ ಗ್ರೇಡ್ ನಿರ್ವಹಣೆಗೂ ಸಹ ಅದೇ ದೇವಸ್ಥಾನದವರು ಉಪಯೋಗಿಸುವಂಥದ್ದು ಅವ ಅವಕಾಶ ಇದೆ. ಅದನ್ನು ಸಹ ಮಾಡಿಲ್ಲ. ಈಗ ಬರೀ ಆದಾಯ ಬರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ಗಮನ ಹರಿಸಿ ಎಲ್ಲಿ ಆದಾಯವಿಲ್ಲವೋ ಅದ್ರ ಬಗ್ಗೆ ಸರ್ಕಾರದವರು ಗಮನನೇ ಹರಿಸೋಲ್ಲ. ಉದಾಹರಣೆಗೆ ಸಿ ಗ್ರೇಡ್ ಸಂಸ್ಥೆಗಳು ಬೇಕಾದಷ್ಟಿದೆ. ಕೆಲವು ದೇವಸ್ಥಾನದಲ್ಲಿ ಪೂಜೆ ಮಾಡೋರೇ ಇಲ್ಲ. ಮುಜರಾಯಿ ದೇವಸ್ಥಾನ ಆದರೂ ಸಹ ಸರ್ಕಾರ ಅದಕ್ಕೆ ಗಮನವನ್ನು ಹರಿಸೋಲ್ಲ. ಆ ದೃಷ್ಟಿಯಲ್ಲಿ ದೇವಸ್ಥಾನಗಳ ಒಂದು ನಿರ್ವಹಣೆ ಒಂದು ಸ್ವಾಯತ್ತ ಸಂಸ್ಥೆಯ ಅಡಿಯಲ್ಲಿ ಆಗಬೇಕಾದದ್ದು ಅತ್ಯಂತ ಅವಶ್ಯಕವಾಗಿದೆ.
ಈಗ ರಾಜ್ಯದಲ್ಲಿ ನೀವು ಹೇಳಿದ್ರಿ ಎ ಬಿ ಗ್ರೇಡ್ ದೇವಸ್ಥಾನಗಳಿದ್ದಾವೆ ಅಂತೇಳಿ. ಸಿ ಗ್ರೇಡ್ಗೆ ಬರೋದಾದ್ರೆ ಮೂವತ್ತ ಎರಡು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ದೇವಸ್ಥಾನಗಳಿದ್ದಾವೆ. ಅವುಗಳ ನಿರ್ವಹಣೆ ಕೂಡ ಇವತ್ತು ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು. ಜೊತೆಗೇನೆ ಈ ನಮ್ಮ ಹಿಂದೂಗಳ ದೇವಾಲಯದಕ್ಕೆ ಬರುವಂಥ ಒಂದು ಆದಾಯವನ್ನು ಬೇರೆ ಬೇರೆ ಧರ್ಮಗಳಿಗೆ ಸರ್ಕಾರ ಅದನ್ನು ಉಪಯೋಗಿಸ್ತಾ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದು ನಿಜಾನಾ ಸರ್?
ಅಂದರೆ ಈ ಸರ್ಕಾರದಕ್ಕೆ ಹೋದಂಥ ಹಣ ಬೇರೆ ಬೇರೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳಿದೆ. ಬರೀ ದೇವಸ್ಥಾನಗಳಿಗೆ ಬಂದಂಥ ಹಣ ಉಪಯೋಗಿಸ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಒಂದು ಸಾರಿ ಬಂದಂಥ ಹಣ ಸರ್ಕಾರದ ಖಜಾನೆಗೆ ಹೋದರೆ ಇಂಥದಕ್ಕೆ ಉಪಯೋಗಿಸ್ಬೇಕು, ಯಾವ ಇದಕ್ಕೆ ಉಪಯೋಗಿಸ್ಬೇಕು ಅನ್ನೋ ನಿರ್ದೇಶನ ಇಲ್ಲ. ಕೆಲವು ಭಾಗವನ್ನು ಈ ಕಾಮನ್ ಪೂಲ್ ಫಂಡ್ ಅಂತ ಹೇಳಿ ಕೆಲವು ದೇವಸ್ಥಾನಕ್ಕೆ ಉಪಯೋಗಿಸ್ಬೇಕು ಅನ್ನೋ ಒಂದು ಅಂಶ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಜಾರಿಯಾಗಿದೆ ಅನ್ನೋದು ನಮಗೆ ಕಂಡು ಬರ್ತಾ ಇಲ್ಲ. ಉದಾಹರಣೆಗೆ ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಬಂದಂಥ ಹಣ ಸರ್ಕಾರದ ಖಜಾನೆಗೆ ಹೋಗೋ ಬದಲು ಅದೇ ಒಂದು ಸ್ವಾಯತ್ತ ವ್ಯವಸ್ಥೆಯಲ್ಲಿ ಅವರೇ ಬೇರೆ ದೇವಸ್ಥಾನಗಳ ಬಗ್ಗೆ ಗಮನ ಹರ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದರೆ, ಅದಲ್ಲದೆ ಈಗ ಒಂದು ಕಡೆ ಧಾರ್ಮಿಕ ವಿಷಯ, ಮತ್ತೊಂದು ಕಡೆ ಹಣಕಾಸಿನ ವ್ಯವಹಾರ, ಎರಡೂ ಸಹ ಒಂದಕ್ಕೊಂದಕ್ಕೆ ಹೊಂದ್ಕೊಂಡಿದೆ. ದೇವಸ್ಥಾನದಲ್ಲಿ ಯಾವ ರೀತಿ ಹಣಕಾಸಿನ ನಿರ್ವಹಣೆ ಮಾಡಬೇಕು, ಧರ್ಮದ ವಿಷಯವಾಗಿ ಯಾವ ರೀತಿ ಪೂಜೆ ಮಾಡಬೇಕು, ಯಾರು ಪೂಜೆ ಮಾಡಬೇಕು ಅನ್ನೋದು ಇದೆ. ಈ ದೇವಸ್ಥಾನಗಳು ಬರೀ ಪೂಜೆ ಮಾಡೋದಕ್ಕೆ ಅಷ್ಟಕ್ಕೆ ಸೀಮಿತವಾಗಿರಬಾರ್ದು ಧರ್ಮ ಅನ್ನೋದು. ಇದೇನಾಗ್ಬಿಟ್ಟಿದೆ ಅಂದರೆ ಹೇಳಿದರೆ, ಬರೀ ದೇವಸ್ಥಾನಗಳಲ್ಲಿ ಪುರೋಹಿತರಿಗೆ ಮಾತ್ರ ಅವಕಾಶ ಕೊಡ್ತಾರೆ. ಅಲ್ಲೊಬ್ಬ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇರ್ತಾನೆ, ಅವನು ಎಷ್ಟು ಹಣ ಬಂತು ಅದನ್ನ ಬಗ್ಗೆ ಗಮನ ಹರಿಸ್ತಾನೆ. ಈ ಪುರೋಹಿತರು ಪೂಜೆ ಮಾತ್ರ ಮಾಡ್ಕೊಂಡಿರ್ತಾರೆ. ಅದು ಧಾರ್ಮಿಕ ಕೇಂದ್ರಗಳಾಗಿಲ್ಲ, ಬರೀ ಪೂಜಾ ಕೇಂದ್ರಗಳಾಗ್ಬಿಟ್ಟಿದೆ. ನೀವು ಯಾವ ರೀತಿ ಚರ್ಚ್ಗಳಲ್ಲಿ ಉಪದೇಶವನ್ನು ನೀಡ್ತಾರೋ, ಮಸೀದಿಗಳಲ್ಲಿ ಧರ್ಮ ಪ್ರಚಾರ ಮಾಡ್ತಾರೋ, ಆ ರೀತಿ ಧರ್ಮ ಪ್ರಚಾರ ಹಿಂದೂ ಧರ್ಮದ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕೇಂದ್ರಗಳಾಗಿಲ್ಲ.
ಇದೇನಿದ್ರು ಸರ್ಕಾರದ ಏನು ಎಷ್ಟು ಹಣ ಬರುತ್ತೆ, ಎಷ್ಟು ಯಾವುದು ಖರ್ಚು ಮಾಡಬೇಕು, ಇಷ್ಟರ ಬಗ್ಗೆ ಗಮನ ಹರಿಸ್ತಾರೆ. ಧರ್ಮದ ವಿಷಯ ಯಾರು ಮಾಡಬೇಕು? ಪೂಜಾರಿಗಳನ್ನು ಯಾರು ಅಪಾಯಿಂಟ್ ಮಾಡ್ತಾರೆ? ಸರ್ಕಾರವೇ ಅಪಾಯಿಂಟ್ ಮಾಡ್ತಾರೆ, ಸರ್ಕಾರವೇ ನೇಮಕಾತಿ ಮಾಡ್ತಾರೆ. ಬರೀ ಪುರೋಹಿತರನ್ನು ನೇಮಕಾತಿ ಮಾಡೋದು, ಪುರೋಹಿತರನ್ನು ನೀವು ಪೂಜೆ ಮಾಡೋದು ಕಷ್ಟಕ್ಕೆ ಸೀಮಿತಗೊಳಿಸಿದ್ರೆ ಇದು ದೇವಸ್ಥಾನದ ಉದ್ದೇಶ ಏನು? ಬರೀ ದಿನ ಪೂಜೆ ಮಾಡೋದು ಕಷ್ಟನ ದೇವಸ್ಥಾನದ ಕೆಲಸ, ಅಥವಾ ದೇವಸ್ಥಾನ ಒಂದು ಧರ್ಮ ಪ್ರಚಾರದ ಒಂದು ಕೇಂದ್ರ ಆಗಬೇಕು? ಅದು ಒಂದು ನಮ್ಮ ಒಂದು ಗಮನ ಹರಿಸಬೇಕಾದಂಥ ವಿಷಯ.
ಇದೆಲ್ಲ ವಿಚಾರವನ್ನು ಇಟ್ಕೊಂಡು ದೆಹಲಿನಲ್ಲಿ ದೇವಕಿನಂದ ಠಾಕೂರ್ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೀತಾ ಇದೆ. ಧರ್ಮ ಸಂಸತ್ ಸಭೆ ನಡೀತಾ ಇರುವಂಥದ್ದು ಮತ್ತು ಈ ಒಂದು ಸನಾತನ ಧರ್ಮ ಮಂಡಳಿಯನ್ನು ರಚಿಸಬೇಕು ಅನ್ನುವಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ಸೊ ತಾವು ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ ಅಂತ?
ಅಂದರೆ ಬರೀ ಕೇಂದ್ರದಲ್ಲಿ ಅಷ್ಟೇ ಹೋರಾಟ ಮಾಡಿದ್ರೆ ಸಾಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ದೇವಸ್ಥಾನಗಳೆಲ್ಲ ರಾಜ್ಯದ ಆಡಳಿತ ವ್ಯಾಪ್ತಿಗೆ ಬರುತ್ತೆ. ಇದು ಮುಜರಾಯಿ ದೇವಸ್ಥಾನ ಇರೋದು ಕೇಂದ್ರದ ಆಡಳಿತಕ್ಕೆ ಬರೋದಿಲ್ಲ. ಆ ದೃಷ್ಟಿಯಲ್ಲಿ ಕೇಂದ್ರ ಒಂದು ಮಾಡೆಲ್ ಕಾನೂನನ್ನು ಮಾಡಬೇಕು. ಅದನ್ನು ಎಲ್ಲ ಸರ್ಕಾರದವರು, ರಾಜ್ಯ ಸರ್ಕಾರದವರು ಅದನ್ನು ಅಳವಡಿಸ್ಕೋಬೇಕು ಅನ್ನುವ ಒಂದು ಸಿದ್ಧಾಂತವನ್ನು ತಂದರೆ ಅದರಿಂದ ಅನುಕೂಲ ಆಗುತ್ತೆ. ಇದು ಹೇಗಿದೆ ಅಂತ ಹೇಳಿದ್ರೆ ಒಂದು ವೈಪರೀತ್ಯದ ಪರಿಸ್ಥಿತಿ. ಇವತ್ತು ರೈತರಿಗೇನು ಪರಿಸ್ಥಿತಿ ಆಗಿದೆ, ಏನು ಹೇಳದೆ ಕೇಳಿದ್ರೆ WAQF ಅಂತ ಹೇಳಿ ಒಂದು ಸಾರಿ ಆಸ್ತಿಯಲ್ಲಿ ಬಂದುಬಿಟ್ರೆ ಇವರೆಲ್ಲ ಹೇಳ್ತಾರೆ WAQF ಜಮೀನನ್ನು ಯಾರ್ಯಾರು ಆಕ್ರಮಿಸ್ಕೊಂಡಿದ್ದಾರೆ ಅಂತ ಹೇಳಿ. ಇವರು ಅವ್ರ ಗಮನ ಕೊಡ್ದಲ್ಲೇ ಒಂದು ಸಾರಿ ರೆಕಾರ್ಡ್ ಆಫ್ ರೈಟ್ಸಲ್ಲಿ ಅದು ಬಂದುಬಿಟ್ರೆ ಆ WAQF ಕಾನೂನು ಪ್ರಕಾರ ಅವನು WAQF ಟ್ರಿಬ್ಯುನಲ್ಗೆ ಅರ್ಜಿ ಹಾಕಿದ ತಕ್ಷಣ ಅವನು ಬಲವಂತವಾಗಿ ಹೊರಗೆ ಹಾಕ್ಬೋದು. ಇದನ್ನು ವಿಚಾರಣೆ ಮಾಡೋಕ್ಕೆ ಅವಕಾಶ ಇಲ್ಲ. ಒಂದು ಸಾರಿ ನೋಟಿಫಿಕೇಷನ್ ISSUE ಮಾಡಿ ಇದು WAQF ಆಸ್ತಿ ಅಂತ ಹೇಳಿ ಘೋಷಣೆ ಮಾಡಿಬಿಟ್ರೆ ಆಗೋಯ್ತು, ಅದನ್ನು ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ.
ಸರ್, ಇದೇ ರೀತಿಯಾಗಿ ಏನು WAQF ಕಬಳಿಕೆ ಆಗ್ತಾಯಿದೆ ರೈತರ ಜಮೀನುಗಳು, ಈಗ ಅವ್ರಿಗೆ ಪರಿಹಾರ ಏನು, ಅವ್ರು ಎಲ್ಲಿಗೆ ಹೋಗಬೇಕು, ಯಾವ COURT ಇಗೆ ಹೋಗಬೇಕು ಅಂತ?
ಇದು ರಾಜಕೀಯವಾಗಿ ಹೋರಾಟ ಮಾಡಬೇಕು, ಇಲ್ಲ ಅಂದರೆ ಬಹಳ ಕಷ್ಟದ ಪರಿಸ್ಥಿತಿ ಇದೆ. ಯಾವುದಾದ್ರು ರೈತರ ಆಸ್ತಿಯನ್ನು WAQF ಅಂತ ಹೇಳಿ ಘೋಷಣೆ ಮಾಡಿದ್ರೆ ಭಾಳ ದೊಡ್ಡ ಗಂಭೀರವಾದಂಥ ಸಮಸ್ಯೆ ಎದುರಾಗುತ್ತೆ. ರೈತರಿಗೂ ಸಹ ಬೇರೆ ಈಗಿರೋ ಕಾನೂನಲ್ಲಿ ಪರಿಹಾರ ಸಿಗೋದು ಬಹಳ ಕಷ್ಟ. ಇವರು WAQF ಆಸ್ತಿ ಅಂತ ಘೋಷಣೆ ಮಾಡಿದ್ದೀವಿ, ನಾವೇನು ತೊಂದರೆ ಕೊಟ್ಟಿಲ್ಲ ಅಂತಾರೆ. ಆದರೆ ಒಂದು ಸಾರಿ WAQF ಆಸ್ತಿನ ಘೋಷಣೆ ಮಾಡಿದ್ರೆ WAQF ಟ್ರಿಬ್ಯುನಲಲ್ಲಿ ಅರ್ಜಿ ಹಾಕಿ ಈತ WAQF ಆಸ್ತಿಯನ್ನು ನೀನು ಬಲವಂತವಾಗಿ ಅವನು ಸ್ವಾಧೀನ ಇದ್ದಾನೆ ಅಂದರೆ ತಕ್ಷಣವೇ ಅವನ್ನ ಬಲವಂತದಿಂದ ಹೊರಗೆ ಹಾಕ್ಬಿಡ್ಬೋದು.
ಬಟ್ ಸಿ ಎಂ ಅವರು ಹೇಳ್ತಾ ಇದ್ದಾರೆ, ಇಲ್ಲ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಆ ರೀತಿಯಾಗಿ ಪಹಣಿಯಲ್ಲಿ ಏನು ಹೆಸರು ಬರೀಬಾರ್ದು ಅಂತ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಪರಿಹಾರನ?
ಅಂದರೆ ಇದು ಪಹಣಿಗಳಲ್ಲಿ ಹೆಸರು ಬರೀಬಾರ್ದು ಅಂದರೆ ಬಂದುಬಿಟ್ಟಿದೆಯಲ್ಲ, ಈಗ ಅನೇಕ ಕಡೆ ಪಹಣಿಗಳಲ್ಲಿ ಈಗಾಗಲೇ ಹೆಸರು ಬಂದುಬಿಟ್ಟಿದೆ. ಅದರಿಂದ ಯಾವ ಪರಿಹಾರನೂ ಆಗೋದಿಲ್ಲ. ನಿಮ್ಮ ನೋಟಿಫಿಕೇಷನ್ ಇದೆಯಲ್ಲ, WAQF ನೋಟಿಫಿಕೇಷನಲ್ಲಿ ಒಂದು ಸಾರಿ ನಿಮ್ಮ ಜಮೀನು WAQF ಜಮೀನು ಅಂತ ಗುರುತಿಸ್ಬಿಟ್ರೆ ಇವತ್ತು ಅವರು ಪಹಣಿಲಿ ಬರೀದಲೇ ಇರ್ಬೋದು, ನಾಳೆ ಮತ್ತೆ ಬರೀತಾರೆ. ನೋಟಿಫಿಕೇಷನಿಂದ ತೆಗೆಯೋದು ಒಂದೇ ಪರಿಹಾರ ಅದಕ್ಕೆ.
ಈಗ ರೈತರ ಸಮಸ್ಯೆಯನ್ನು ಆಲಿಸೋದಕ್ಕೆ ಈಗ ಜೆ ಪಿ ಸಿ ಕಮಿಟಿಯ ಚೇರ್ಮನ್ ಆಗಿರುವಂಥ ಸಂಸದರು ಜಗದಂಬಿಕಾ ಪಾಲ್ ಅವರು ಹುಬ್ಬಳ್ಳಿಗೆ ಬಂದು ಸಮಸ್ಯೆಯನ್ನು ಕೂಡ ಆಲಿಸಿದರು. ಅವರಿಂದ ಏನಾದರೂ ಪರಿಹಾರ ಆಗುತ್ತಾ ಹೇಗೆ ರೈತರದ್ದು?
ಹೌದು, ಈಗ WAQF ಕಾನೂನನ್ನು ತಕ್ಷಣವೇ ಬದಲಾಯಿಸಬೇಕಾದಂಥ ಅವಶ್ಯಕತೆ ಇದೆ. ಈಗಾಗಲೇ ಕೇಂದ್ರ ಸರ್ಕಾರದವರು ಕೆಲವು ರೀತಿಯ ಬದಲಾವಣೆ ಮಾಡಬೇಕು ಅಂತ. ಅದರಲ್ಲಿ ಏನು ಅಂತ ಹೇಳ್ತಾರೆ ಅಂದರೆ, ಯಾವುದೇ ಸರ್ಕಾರಿ ಆಸ್ತಿಗಳನ್ನು WAQF ಅಂತ ಹೇಳೋದಕ್ಕಾಗಲ್ಲ. ಅವನ ಸ್ವಂತವಾದ ಆಸ್ತಿಯನ್ನು WAQF ಅಂತ ಮಾಡ್ಬೋದು ಹೊರತು ಯಾರೋ ಬೇರೆಯವ್ರ ಆಸ್ತಿಯಲ್ಲಿ ಕೂತ್ಬಿಟ್ಟು ಅಲ್ಲಿ ಒಂದು ದರ್ಗಾ ಮಾಡಿಬಿಟ್ಟು ನಾನು WAQF ಅಂತ ಹೇಳೋದಕ್ಕೆ ಬರೋದಿಲ್ಲ. ಈಗ ಯಾವುದೋ ಒಂದು ಆಸ್ತಿಯಲ್ಲಿರುತ್ತೆ, ಆ ಆಸ್ತಿನ ಯಾರೋ ನಿಜವಾದಂಥ ಮಾಲೀಕ ಎಲ್ಲೋ ದೂರ ಇರ್ತಾನೆ, ಅಲ್ಲಿ ಒಂದು ದರ್ಗಾ ಸಕ ತಕ್ಷಣವೇ ಒಂದು ಸ್ಥಾಪನೆ ಆಗುತ್ತೆ, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದೇ WAQF ಅಂತ ಆಗ್ಬಿಡುತ್ತೆ. ಆ ರೀತಿ ಮಾಡೋದಕ್ಕೆ ಆಗಬಾರ್ದು ಅಂತ ಕೆಲವು ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ. ಇದರಿಂದ WAQF ಆ್ಯಕ್ಟ್ನ ಮೂಲ ಉದ್ದೇಶಕ್ಕೆ ಏನು ತೊಂದರೆ ಆಗಲ್ಲ. ಆದರೆ ಸರ್ಕಾರಿ ಆಸ್ತಿ, ಖಾಲಿ ಬಿದ್ದಂಥ ಆಸ್ತಿಗಳು WAQF ಬೈ ಯೂಸರ್ ಅನ್ನೋದನ್ನು ತೆಗೆದುಹಾಕ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರದ ಒಂದು ತಿದ್ದುಪಡಿ ಮಸೂದೆ ಬಂದರೆ ಅದರಿಂದ ಅನೇಕ ಜನರಿಗೆ ಅನುಕೂಲ ಆಗೋ ಒಂದು ಸಂಭವ ಇದೆ. ಇದಲ್ಲದೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಅಮೆಂಡ್ಮೆಂಟಲ್ಲಿ ಇನ್ನು ಮತ್ತಷ್ಟು ತಿದ್ದುಪಡಿ ಮಾಡಬೇಕಾದಂಥ ಒಂದು ಸಂದರ್ಭ ಬರಬೇಕಾಗುತ್ತೆ. ಹಾಗಾಗಿ WAQF ಆ್ಯಕ್ಟನ್ನು ತಿದ್ದುಪಡಿ ಮಾಡಿದಂಥ ಸಂದರ್ಭದಲ್ಲಿ ಒಂದು ಪರಿಹಾರ ಸಿಗ್ಬೋದು.
ಈಗ ಇನ್ನೂ ಒಂದು ಪ್ರಶ್ನೆ ಉದ್ಭವ ಆಗಿದೆ, WAQF ಬೋರ್ಡ್ ಯಾಕಿರಬೇಕು, WAQF ಬೋರ್ಡನ್ನು ರದ್ದುಪಡಿಸಬಹುದಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗಿದೆ. WAQF ಬೋರ್ಡನ್ನು ರದ್ದುಪಡಿಸಬಹುದಾ ಸರ್?
WAQF ಬೋರ್ಡನ್ನು ರದ್ದುಪಡಿಸಬಹುದು, ಆದರೆ ಈಗ ತಿದ್ದುಪಡಿ ಮಾಡಿರ್ತಕ್ಕಂಥ ಕಾನೂನು ಯಾವುದು ಜೆ ಪಿ ಸಿ ಮುಂದಿದೆಯೋ ಅದರಲ್ಲಿ WAQF ಬೋರ್ಡನ್ನು ರದ್ದುಪಡಿಸ್ತಾ ಇಲ್ಲ. WAQF ಬೋರ್ಡಲ್ಲಿ ಹಿಂದೆ ಬರೀ ಮುಸ್ಲಿಂ ಸಮುದಾಯದವರೇ ಇದ್ರಲ್ಲ, ಅದರ ಜೊತೆಗೆ ಬೇರೆ ಯಾವುದು ನಿವೃತ್ತಿ ನ್ಯಾಯಾಧೀಶರು ಅಂಥವ್ರನ್ನು ಸೇರಿಸಬೇಕು ಅನ್ನೋ ಒಂದು ಸಂದರ್ಭ ಇದೆ. ಆದ್ದರಿಂದ ಸ ಪ್ರಸ್ತುತ ಸಂದರ್ಭದಲ್ಲಿ WAQF ಬೋರ್ಡನ್ನೇ ತೆಗೆದುಹಾಕ್ತಕ್ಕಂಥ ಒಂದು ಪ್ರಪೋಸಲ್ ಸರ್ಕಾರದ ಮುಂದಿಲ್ಲ. ಅದು ಚರ್ಚೆ ಇದೆ. ಬಟ್ WAQF ಬೋರ್ಡ್ ಇದ್ದರೆ ಈಗ ಹೇಗೆ ಒಂದು ಇವರಿಗೆ ಹಿಂದೂ ದೇವಸ್ಥಾನಗಳಿಗೊಂದು ಬೋರ್ಡ್ ಇರಬೇಕಾದಂಥ ಅವಶ್ಯಕತೆ ಇದೆಯೋ ಹಾಗೆ WAQF ಬೋರ್ಡ್ ಅಂತ ಹೇಳಿ ಸ್ಥಾಪನೆ ಆಗಿದೆ. ಆದರೆ ಈ WAQF ಆಸ್ತಿ ಅಂತ ಹೇಳಿ ಒಂದು ಯಾವಾಗ ಘೋಷಣೆ ಆಗುತ್ತೋ ಆಗ ನಂತರ WAQF ಬೋರ್ಡ್ ಇದೆ, WAQF ಟ್ರಿಬ್ಯುನಲ್ ಇದೆ, ಅದರ ಮೂಲಕನೂ ಸಹ ಎಲ್ಲ ತೀರ್ಮಾನಗಳು ಆಗುತ್ತೆ. ಆ WAQF ಆಸ್ತಿಯನ್ನು ಯಾರು ಸ್ವಾಧೀನ ಇದ್ದಾರೋ ಅವರನ್ನು ಬಲವಂತವಾಗಿ ಹೊರಗೆ ಹಾಕ್ಬೋದು.
ಕೊನೆಯ ಪ್ರಶ್ನೆ, ಈಗ WAQF ಬೋರ್ಡ್ ಈಗ ವಕ್ಫ್ನಿಂದಾಗಿ ಉಂಟಾಗಿರುವಂಥ ಸಮಸ್ಯೆಗೆ ರೈತರು ಸಮಸ್ಯೆಗೊಳಗಾಗಿದ್ದಾರೆ, ಮಠಮಾನ್ಯಗಳವರು ಆಸ್ತಿ ಕಳ್ಕೊಂಡಿದ್ದೇವೆ ಅನ್ನುವಂಥ ಒಂದು ಆತಂಕದಲ್ಲಿದ್ದಾರೆ. ನೀವು ಇಂಥ ಒಂದು ಜನರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಮತ್ತು ಸರ್ಕಾರಕ್ಕೆ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡ್ತೀರಾ?
ಅಂದರೆ ಈಗ ಕೇಂದ್ರ ಸರ್ಕಾರದವರು WAQF ಕಾನೂನನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ಪ್ರಪೋಸಲ್ನ ಮುಂದಿಟ್ಟಿದ್ದಾರೆ.
ಆ ಒಂದು ಏನು ತಿದ್ದುಪಡಿ ಕಾಯ್ದೆ ಏನಿದೆ ಅದಿನ್ನೂ ಪಾರ್ಲಿಮೆಂಟ್ ಮುಂದೆ ಬರಬೇಕಾಗಿದೆ. ಆ ತಿದ್ದುಪಡಿಯನ್ನು ಇನ್ನೂ ಹೆಚ್ಚು ಸಮಗ್ರವಾಗಿ ಪರಿಶೀಲಿಸಿ ಈ ರೀತಿಯಾದಂಥ ಸಂದರ್ಭಗಳು ಮತ್ತೆ ಉದ್ಭವಿಸದಲ್ಲೇ ಇರತಕ್ಕಂಥ ಒಂದು ಸಂದರ್ಭವನ್ನು ನೋಡಿಕೊಂಡು ಈ ಜೆ ಪಿ ಸಿ ಅವರು ಅದನ್ನು ಗಮನ ತಗೊಂಡು ಆಮೂಲಾಗ್ರವಾಗಿ ಈ WAQF ಕಾನೂನನ್ನು ಒಂದು ಕಡೆ ಇದರಿಂದ ಅಲ್ಪಸಂಖ್ಯಾತರಿಗೆ ಏನು ತೊಂದರೆ ಇಲ್ಲ, ಆದರೆ ವಿನಾಕಾರಣ ಸಾಮಾನ್ಯ ಜನಗಳು ರೈತರ ಆಸ್ತಿಯನ್ನು ಕಬಳಿಸಿ ನಾಳೆ WAQF ಆಸ್ತಿ ನೀವು ಹೊರಗೋಗಬೇಕು ಅಂತಕ್ಕಂಥ ಆ ಸಂದರ್ಭ ಉಂಟಾಗದಲ್ಲೇ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನು ಒಂದು ಆಮೂಲಾಗ್ರ ಬದಲಾವಣೆ ತರೋದು ಒಂದೇ ಇದಕ್ಕೆ ಪರಿಹಾರ ಅಂತೇಳಿ ನಾನು ಭಾವಿಸಿದ್ದೀನಿ.
Thank you sir, ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ತಾವು. ನಮ್ಮ Samyukta Karnataka ಡಿಜಿಟಲ್ ಮೀಡಿಯಾ ವೀಕ್ಷಕರಿಗೆ ಪರವಾಗಿ ನಿಮಗೆ ಧನ್ಯವಾದಗಳು.
ಆಯ್ತು, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, WAQF ವಿವಾದ ರಾಜ್ಯದಲ್ಲಿ ತಲೆದೋರಿದೆ. ಈ ಹಿನ್ನೆಲೆಯಲ್ಲಿ ಒಂದೊಮ್ಮೆ ನಮ್ಮ ಆಸ್ತಿ WAQF ಅಂತ ಆದರೆ ಅದರಿಂದ ಹೊರಗೆ ಬರೋದು ಭಾಳಷ್ಟು ಕಷ್ಟ ಇದೆ. ಈ ಹಿನ್ನೆಲೆಯಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸಿರುವಂಥ ಕೇಂದ್ರ ಸರ್ಕಾರ WAQF ಸಂಬಂಧಪಟ್ಟ ಹಾಗೆ ಒಂದು ತಿದ್ದುಪಡಿ ಮಸೂದೆಯನ್ನು ಕೂಡ ತರ್ತಾ ಇದೆ. ಇದು ಒಂದೇ ಪರಿಹಾರ ಮತ್ತು ಸರ್ಕಾರ ಕೂಡ ಸಾಕಷ್ಟು ಬದಲಾವಣೆಗೆ, ಆಮೂಲಾಗ್ರ ಬದಲಾವಣೆಗೆ ಸಿದ್ಧವಾಗಬೇಕು ಅನ್ನುವಂಥ ಮಾತನ್ನು ASHOK HARANAHALLI ಅವರು ಹೇಳಿದರು. ಕ್ಯಾಮರಾ ಪರ್ಸನ್ ಪ್ರೇಮ್ಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ, ಬೆಂಗಳೂರು.